ನಾವು ಪೊಲೀಸರು ಎಂದು ಹೇಳಿ ಮಹಿಳೆಯ ಮಾಂಗಲ್ಯ ಸರ ಕದ್ದಿರುವ ಘಟನೆ ಗೌರಿಬಿದನೂರಿನಲ್ಲಿ ನಡೆದಿದೆ. ಹೌದು, ಗೌರಿಬಿದನೂರು ತಾಲೂಕಿನ ಕೋಟಲದಿನ್ನಿ ಗ್ರಾಮದಲ್ಲಿ ಬುಧವಾರ ಈ ಘಟನೆ ನಡೆದಿದೆ. ಕೋಟಲದಿನ್ನಿ ನಿವಾಸಿ ಗಂಗಲಕ್ಷ್ಮಮ್ಮ ಎಂಬ ಮಹಿಳೆ ಹನ್ನೊಂದರ ಸಮಯದಲ್ಲಿ ತಮ್ಮ ಮನೆಯಿಂದ ತಮ್ಮ ಹೊಲದ ಹತ್ತಿರ ಹೋಗಲೆಂದು ಒಂಟಿಯಾಗಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುವುದನ್ನು ಗಮನಿಸಿದ ಕಳ್ಳರು ಬೈಕ್ನಲ್ಲಿ ಬಂದು ಮಹಿಳೆಯನ್ನು ತಮ್ಮ ಬಳಿ ಕರೆಸಿಕೊಂಡು, ನಾವು ಪೊಲೀಸರು, ಈ ರೀತಿ ಇಷ್ಟೊಂದು ಬಂಗಾರದ ಒಡವೆಗಳನ್ನು ಹಾಕಿಕೊಳ್ಳಬಾರದು, ತೆಗೆಯಿರಿ ಎಂದು ಹೇಳಿ ಮಾಂಗಲ್ಯ ಸರವನ್ನ ಕತ್ತಿನಿಂದ ತೆಗೆಸಿ ಪೇಪರ್ನಲ್ಲಿ ಕಟ್ಟಿ ಜೋಪಾನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕಳ್ಳತನಗಳು ಹೆಚ್ಚಾಗುತ್ತಿದೆ ಎಂದು ಗಂಗಾ ಲಕ್ಷ್ಮಮ್ಮಳಿಗೆ ಬುದ್ಧಿವಾದ ಹೇಳಿದ್ದಾರೆ. ಇನ್ನು ಕತ್ತಿನಲ್ಲಿದ್ದ ಮೂವತ್ತೆಂಟು ಗ್ರಾಂ ಮಾಂಗಲ್ಯ ಸರವನ್ನ ತೆಗೆಸಿ ಬೇರೊಂದು ಪೇಪರ್ನಲ್ಲಿ ಇಡುವ ವೇಳೆ ಪೇಪರ್ನಲ್ಲಿ ಕಲ್ಲುಗಳನ್ನ ಇಟ್ಟು ಮಹಿಳೆಗೆ ಕೊಟ್ಟು ಮಾಂಗಲ್ಯ ತೆಗೆದುಕೊಂಡು ಅಲ್ಲಿಂದ ದ್ವಿಚಕ್ರ ವಾಹನದಲ್ಲಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಇನ್ನು ಘಟನೆ ಸ್ಥಳಕ್ಕೆ ಗೌರಿಬಿದನೂರು ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸದ್ಯ ಗೌರಿಬಿದನೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಕಳ್ಳರಿಗೆ ಬಲೆ ಬೀಸಿದ್ದಾರೆ. ಮಾಂಗಲ್ಯ ಸರ ಅಥವಾ ಬಂಗಾರದ ಒಡವೆಗಳನ್ನು ಧರಿಸಿ ಓಡಾಡುವ ಮಹಿಳೆಯರೇ, ಈ ಸ್ಟೋರಿಯನ್ನೊಮ್ಮೆ ನೋಡಿ ಜಾಗೃತರಾಗಿ. ವರದಿ ಹರೀಶ್, R news Kannada.
ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅವಾಗ ಬಂದವರು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಅಂತ ಕೇಳಿದರು.
ಜೋರಾಗಿ ಹೇಳಿ.
ನಾನು ಹಿಂಗೆ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಪ್ಪ ಅಂತ. ಬಾರಕ್ಕ ಸಬ್ ಇನ್ಸ್ಪೆಕ್ಟ್ರು ಕೂಗ್ತಾವ್ರೆ ಅಂತ ಯಪ್ಪ ಬಂದ. ನಾನು ನಿಂತೆ ಒಂದು ಸ್ವಲ್ಪ ದೂರ ಹೋಗಿ ಅಲ್ಲಿ ನಿಂತಿದ್ದ. ಅಲ್ಲಿಗೋದೆ. ಯಾಕಪ್ಪ ಕೇಳಿದ್ದು, ನಾನು ಸಬ್ ಇನ್ಸ್ಪೆಕ್ಟ್ರಮ್ಮ, ನೀವು ಕೊಳ್ಳಾಗೆ ಹಾಕೊಂಡಿರೋದು ಏನಮ್ಮ ಅಂತ ಕೇಳ್ದೆ. ಚಿನ್ನದ್ದು ಒಡವೆ ಅಲ್ವೇನಮ್ಮ ಅಂತಂದು ಹ್ಞೂ ಅಂದೆ. ಅಮ್ಮ ಹಂಗೆಲ್ಲ ಹಾಕೊಂಡು ಹೋಗ್ಬಾರ್ದಮ್ಮ ನೀನು, ಕಾಯಿ ಪೇಪರ್ ಒಳಕ್ಕೆ ಕೊಡ್ತೀನಿ ಮಡ್ಚಿ ಅದನ್ನ ಕೊಡು ಅಂತಂತ ಹೇಳ್ದೆ. ಕೊಟ್ಟ ಕೊಟ್ಟೆ ನಾನು. ಅದ್ರೊಳಗೆ ಹಾಕೊಂಡು ಪೇಪರ್ ಒಳಗೆ ಸುತ್ತಿ ಕೊಟ್ಟ. ಕೊಟ್ಟಿದ್ದು ಇಕ್ಕೊಂಡು ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತಿಗೆ ಹಿಂಗೆ ಗಾಡಿ ತಿರ್ಗಿಸ್ಬೇಕು ನೋಡ್ಬೇಕೆ, ಬರೀ ಜಲ್ಲಿ ಕಲ್ಲು ಅದ್ರೊಳಗೆ ಇದ್ದಿದ್ದು. ಅವ್ನು ಮುಂದಕ್ಕೆ ಪಾಸ್ ಮಾಡ್ಕೊಂಡು ಹೋದ. ಕೂಗಿದೆ, ಕೂಗಿದ್ಕೂ ಮಾ ಮುಂದಕ್ಕೆ ಗಾಡಿ ಹಾಕೊಂಡು ಹೋದ. ನಾನು ಅವ್ರು ಯಾರನ್ನೋ ಕೂಗಿದೆ, ಅವ್ರು ಬಂದರು. ಕುಂಡ್ರಿಸ್ಕೊಂಡು ಹೋಗ್ಬೇಕು ಒಂದು ಸ್ವಲ್ಪ ದೂರ ಪಾ ಅಲ್ಲಿ ಮುಂದೆ ಸರ್ಕಲಲ್ಲಿ ಇದಾದರು.
ಅಂದರೆ ನಾವು ಪೊಲೀಸವರು ಅಂತ ಹೇಳಿದ್ರು ಅವ್ರು ಬಂದು.
ಹ್ಞೂ, ಸಬ್ ಇನ್ಸ್ಪೆಕ್ಟ್ರು ಅಂತ ಹೇಳ್ದ ಅವನು. ನಾನು ಸಬ್ ಇನ್ಸ್ಪೆಕ್ಟ್ರು ಅಂತ ಹೇಳ್ದೆ.
ಯಾವ ಕಡೆ ಹೋದ್ರಕ್ಕ ಅವರು?
ಅವರು ಈ ಕೋಟಲ್ ದಿಣ್ಣೆ ಕಡೆಗೆ ಹಿಂಗೆ ಹೋಗಿದ್ರು.
ಎಲ್ಲಾರು ನೋಡಿದ್ದೀರಾ ಫಸ್ಟ್ ಅವ್ರು ಎಲ್ಲಾರು ನೋಡಿದ್ದೀರಾ?
ಹ್ಞೂ ಹ್ಞೂ ನಾನು ಎಲ್ಲೂ ನೋಡಿಲ್ಲ ಅವ್ರನ್ನ.
ಹೆಲ್ಮೆಟ್ ಏನಾದ್ರು ಹಾಕ್ಕೊಂಡಿದ್ದೀರಾ?
ಒಬ್ಬ ಹೆಲ್ಮೆಟ್ ಹಾಕೊಂಡಿದ್ದ, ಒಬ್ಬ ಮಾಕ್ಸು ಟೋಪಿ ಹಾಕೊಂಡಿದ್ದ, ಕೇಸರಿ ಕಲ್ಲರು ಸಲ್ಟ್ ಹಾಕೊಂಡಿದ್ದ. ಇನ್ನೊಬ್ಬ ನನ್ನ ಕೂಗಿನಲ್ಲ ಅವನು ಚಿಕ್ಕ ಚಿಕ್ಕ ಸಲ್ಟ್ ಹಾಕೊಂಡಿದ್ದ ಅವನು.
ಎಷ್ಟು ಗ್ರಾಮ್ ಇತ್ತು ಮಾಂಗಲ್ಯ ಸರ?
ಇವರೇ ಮಾಡಿಸ್ಕೊಟ್ಟಿದ್ದು ನಮಗೆ, ನಮ್ಮ ನಮ್ಮ ಮಗಳು ನಮ್ಮ ಏನೋ ಮಾಡಿಸ್ಕೊಟ್ಟಿದ್ದು.
ಎಷ್ಟು ಗ್ರಾಮ್ ಇತ್ತು ಅಂದೆ?
ಹ್ಞೂ, ಇವರೇ ಮಾಡಿಸ್ಕೊಟ್ಟಿದ್ದು.
ಮೂವತ್ತೆಂಟು ಗ್ರಾಮಾ? ನಿಮ್ಮ ಹೆಸ್ರೇನಕ್ಕ?
ಗಂಗಲಕ್ಷ್ಮಮ್ಮ.
ಹಾಂ ಅಕ್ಕ.